ಬೆಳ್ಳಂಬೆಳಗ್ಗೆ ನೆಲಮಂಗಲ ತಾಲೂಕಿನಾದ್ಯಂತ ಯಾವುದೇ ಪರವಾನಗಿ ಇಲ್ಲದೆ ತಲೆಯೆತ್ತಿ ಮೆರೆಯುತ್ತಿರುವ ಕ್ಲಿನಿಕ್ಗಳ ಮೇಲೆ ತಾಲೂಕು ಆರೋಗ್ಯಾಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನಾದ್ಯಂತ ತಲೆಯೆತ್ತಿ ಮೆರೆಯುತ್ತಿರುವ ಖಾಸಗಿ ಕ್ಲಿನಿಕ್ಗಳು ಯಾವುದೇ ದಾಖಲೆ ಇಲ್ಲದೆ ನಡೆಸುತ್ತಿದ್ದು, ಸತತ ಎರಡು ದಿನಗಳಿಂದ ಕಾರ್ಯಾಚರಣೆ ನಡೆಸಿ ಯಾವುದೇ ಪರವಾನಗಿ ಇಲ್ಲದ ಕ್ಲಿನಿಕ್ಗಳಿಗೆ ದಾಳಿ ಮಾಡಿ ಸೀಸ್ ಮಾಡುತ್ತಿರುವ ಆರೋಗ್ಯಾಧಿಕಾರಿ ಟಿಎಚ್ಒ ಹೇಮಾವತಿ ಬೇಗೂರು, ಕುಲ್ವನಹಳ್ಳಿ, ಬಿಲ್ಲನಕೋಟೆ, ಮಹಿಮಾಪುರ ಹಾಗೂ ದಾಬಸ್ಪೇಟೆ, ನಿಡವಂದ ಹಾಗೂ ನರಸೀಪುರ ಇನ್ನಿತರ ಗ್ರಾಮಗಳಲ್ಲಿ ನಡೆಯುತ್ತಿರುವ ಮಾಹಿತಿಯನ್ನ ಆಧರಿಸಿ ಯಾವುದೇ ಪರವಾನಗಿ ಇಲ್ಲದೆ ಕ್ಲಿನಿಕ್ಗಳ ಮೇಲೆ ಟಿಎಚ್ಒ ಹೇಮಾವತಿ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಲು ಮುಂದಾದಾಗ ಕ್ಲಿನಿಕ್ಗಳ ಮಾಲೀಕರಿಗೆ ಟಿಎಚ್ಒ ಹೇಮಾವತಿ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಲು ಮುಂದಾದಾಗ ಕ್ಲಿನಿಕ್ಗಳ ಮಾಲೀಕರುಗಳಿಗೆ ಟಿಎಚ್ಒ ಬರುತ್ತಿರುವ ಮಾಹಿತಿಯನ್ನ ಮುಂಚೆನೇ ತಿಳಿಸಿ ಕ್ಲಿನಿಕ್ ಮಾಲೀಕರಿಗೆ ಮಾಹಿತಿ ನೀಡಿರುವ ಕಾರಣ ಎಚ್ಚೆತ್ತ ಕ್ಲಿನಿಕ್ ಮಾಲೀಕರು ಯಾವುದೇ ಕ್ಲಿನಿಕ್ ತೆಗೆದಿಲ್ಲ. ಕ್ಲಿನಿಕ್ಗಳನ್ನು ತೆರೆಯದೇ ಇರುವುದನ್ನು ಗಮನಿಸಿ ಬೇಗ ಜಡಿದು ಕ್ಲಿನಿಕ್ಗಳನ್ನು ಸೀಸ್ ಮಾಡಿ ನೋಟಿಸ್ ಅಂಟಿಸಿ ಲಾಕೌಟ್ ಮಾಡಿದ ತಾಲೂಕು ಆರೋಗ್ಯಾಧಿಕಾರಿ ಹೇಮಾವತಿ.
ಪ್ರೈವೇಟ್ ಮೆಡಿಕಲ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅಂದ್ರೆ K P M E act ಎರಡ್ ಸಾವಿರದ ಒಂಬತ್ತರ ಪ್ರಕಾರ ಯಾವುದೇ ಖಾಸಗಿ ಕ್ಲಿನಿಕ್ ಆಗಲಿ, ಹಾಸ್ಪಿಟಲ್ ಆಗಲಿ, ಲ್ಯಾಬ್ ಆಗಲಿ ಪ್ರಾರಂಭ ಆಗೋದಿಕ್ಕೂ ಮೊದಲೇ K P M E act ನಲ್ಲಿ ಅವರು ಪರವಾನಗಿನ ಪಡ್ಕೋಬೇಕು. ಈ ಪರವಾನಗಿ ಪಡ್ಕೊಳ್ಳೋದ್ರ ಉದ್ದೇಶ ಏನು ಅಂದ್ರೆ, ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಗೆ ಫಾಲೋ ಮಾಡ್ತಾರೆ ಅವರು, ಅವ್ರ ವಿದ್ಯಾರ್ಹತೆ ಏನು, ಅವ್ರ ಬಯೋಮೆಡಿಕಲ್ ವೇಸ್ಟ್ ಏನು, ಇವೆಲ್ಲಾನು ನಾವು ಗಮನದಲ್ಲಿ ಇಟ್ಕೊಂಡು ಅವ್ರಿಗೆ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಡ್ತೀವಿ. ಇದರಿಂದ ಸಾರ್ವಜನಿಕರಿಗೆ minimum standards, quality of care ಏನಿದೆ ಅದು ಇಂಪ್ರೂವ್ ಆಗುತ್ತೆ. ಈ ತರ ರಿಜಿಸ್ಟ್ರೇಷನ್ನ ಶುರು ಮಾಡೋದಕ್ಕೆ ಮೊದಲೇನೆ ಆ ಸಂಸ್ಥೆಯವರು ಪಡ್ಕೋಬೇಕು. ಆದ್ರೂ ನಮಗೆ ಕೆಲವು ಸಂಸ್ಥೆಗಳು ಆಲ್ರೆಡಿ ನಡೆಸ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದಿದೆ. ಅಂತ ಸಂಸ್ಥೆಗಳಿಗೆ ನಾವು ನೋಟಿಸ್ ಕೊಟ್ಟಿದ್ದೀವಿ, K P M E act under ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿರುವಂತ ದಾಖಲೆ ಕೊಡಿ ಅಂತ. ನೋಟಿಸ್ ಕೊಟ್ಟರು ಸಹಿತ ಈ ನೋಟಿಸ್ಗೆ ಬೆಲೆ ಕೊಡದೆ ಕೆಲವು ಕ್ಲಿನಿಕ್ಗಳು ಹಾಗೆ ನಡೆಸ್ತಾ ಇದ್ವು. ಅಂಥವನ್ನ ನಾವು ನಮ್ಮ ಮೇಲಧಿಕಾರಿಗಳು ಡಿ ಸಿ ಮತ್ತೆ ಡಿ ಎಚ್ ಅವರ ಆದೇಶದ ಮೇಲೆ ಇವತ್ತು ನಾವು ಸೀಸ್ ಮಾಡಿದ್ದೀವಿ.
ಮೊಹಮ್ಮದ್ ಅಲೀಂ, Chamundi news, Nelamangala.